ಉಸಿರು ಬಿಡ್ತಾ ಕೆಳಗಿಳಿಸಿ. ಇನ್ನೊಮ್ಮೆ ಮಾಡಿ. ಕೈಗಳನ್ನ ಬೇಕಿದ್ರೆ ನೀವು ಸೊಂಟದ ಮೇಲೆ ಇಟ್ಕೊಂಡ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದ್ಸತಿ. ನಮ್ಮ ಕಿವಿಯನ್ನ ನಮ್ಮ ಭುಜಕ್ಕೆ ತಾಗಿಸೋದು. ಉಸಿರು ಬಿಡ್ತಾ ಎಡಕ್ಕೆ ಹೋಗಿ, ಉಸಿರು ತಗೊಳ್ತಾ ಮೇಲ್ ಬನ್ನಿ. ಇನ್ನೊಂದ್ ಸೈಡ್ ಮೇಲ್ ಬರೋಣ. ಇನ್ನೊಂದ್ ಸೈಡ್. ನಾವು ಭುಜ ಎತ್ತೋದು ಬೇಡ, ಕುತ್ತಿಗೆ ತಗೊಳ್ಳೋಣ. ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡೋಣ. ನಾವು ಪಕ್ಕದವ್ರ ಜೊತೆ ಕಾಂಪಿಟೇಷನ್ ಮಾಡೋದು ಬೇಡ. ನಮ್ಮ ಶರೀರ ಎಷ್ಟು ಒಪ್ಕೊಳ್ಳೋ. ಎಡ, ಉಸಿರು ಬಿಡ್ತಾ ಸೈಡ್ಗೆ ಹೋಗ್ತೀವಿ, ಉಸಿರು ತಗೊಳ್ತಾ ಮುಂದೆ ಬರ್ತೀವಿ. ಇನ್ನೊಮ್ಮೆ ಮಾಡೋಣ. ಸಹಜ ಸ್ಥಿತಿಗೆ ಬರೋಣ. ತಾಕ್ಸೋಣ. ಉಸಿರು ತಗೊಳ್ತಾ ಬಲಗಡೆಯಿಂದ ಕುತ್ತಿಗೆ ಮೇಲ್ ಬರ್ಲಿ, ಹಿಂದೆ ಹೋಗ್ಲಿ. ಎಡಗಡೆಯಿಂದ ಉಸಿರು ಬಿಡ್ತಾ ಕೆಳಗೆ ಬರ್ಲಿ, ಮುಂದೆ ಬರ್ಲಿ. ಹಾಗೆ ಮುಂದುವರ್ಸಿ ನಿಧಾನವಾಗಿ, ಯಾವುದೇ ಆತುರ ಬೇಡ. ಉಸಿರಾಟದ ಜೊತೆ ಉಸಿರು ಬಿಡ್ತಾ ಬಲಗಡೆಯಿಂದ ಕೆಳಗೆ, ಮತ್ತೆ ಮೇಲೆ ತಗೊಳ್ಳಿ. ಹಾಗೆ ನಿಧಾನವಾಗಿ ಕೆಳಗೆ. ಇನ್ನೊಮ್ಮೆ ಮಾಡೋಣ. ಉಸಿರು ತಗೊಳ್ತಾ, ಉಸಿರು ತಗೊಳ್ತಾ ನಿಧಾನವಾಗಿ ಕೈಯನ್ನ ಮೇಲಕ್ಕೆ ತಗೊಳ್ಳಿ. ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗೆ ತಗೊಳ್ಳಿ. ಉಸಿರಿನ ಜೊತೆ ಮಾಡೋಣ. ಉಸಿರಾಟದ ಜೊತೆ ಮಾಡಿದಾಗ ನಾವು ಯೋಗನ್ನ ಸಾಧಿಸಕ್ಕಾಗತ್ತೆ. ಇಲ್ಲಾಂದ್ರೆ ಬರೀ ಎಕ್ಸರ್ಸೈಸ್ ಆಗ್ಬಿಡತ್ತೆ. ರಿವರ್ಸ್ ಮಾಡಿ, ವಿಪರೀತ ದಿಕ್ಕಲ್ಲಿ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಓಕೆ, ಈಗೇನ್ ಮಾಡೋಣ? ಕೈಯನ್ನ ಎರಡು ಸೈಡ್, ಕೈ ಮೇಲೆ ತಗೊಳ್ಳಿ, ಉಸಿರು ತಗೊಳ್ತಾ. ಸರ್, ತೊಂದರೆ ಇಲ್ಲ, ಬನ್ನಿ. ಉಸಿರು ತಗೊಳ್ತಾ ಎರಡು ಕೈ ಮೇಲೆ ಹೋಗ್ಲಿ, ಉಸಿರು ಬಿಡ್ತಾ ಕೈಗಳು ಕೆಳಗೆ ಬರ್ಲಿ. ಇನ್ನೊಮ್ಮೆ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಇನ್ನೊಂದ್ಸತಿ ಮಾಡೋಣ. ಉಸಿರಾಟದ ಜೊತೆಗೆ ಮಾಡೋಣ, ಇಲ್ಲಾಂದ್ರೆ ನಾವು ಕ್ಲಾಸಲ್ಲಿ ಈಗ ನಮ್ಮ
ದೇಶ ನಡೆದು ಬಂದ ದಾರಿಯನ್ನ ವಿಶ್ವಕ್ಕೆ ಪರಿಚಯ ಮಾಡುವ ಈ ಒಂದು ಪವಿತ್ರವಾದ ದಿನ. ಋಷಿಮುನಿಗಳು ಹರಗುರು ಚರಮೂರ್ತಿಗಳು, ಹತ್ತಾರು ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದಂತ ಕೆಲಸವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯೋದ್ರ ಜೊತೆಯಲ್ಲಿ ಯೋಗ ದಿನವನ್ನ ಆಚರಣೆ ಮಾಡ್ತಕ್ಕಂಥ ಈ ಪವಿತ್ರ ಸ್ಥಾನದ.